ನಾವು ಒಂದು 7-8 ದಿವಸಗಳಿಂದ ನೋಡ್ತಾ ಇದ್ದೀವಿ, ಸದನದಲ್ಲಿ, ಲೋಕಸಭಾ ಸದನದಲ್ಲಿ ಏನ್ ನಡೀತಾ ಇದೆ. ಒಂದು 7-8 ದಿವಸ ತುಂಬಾ ಹಾಟ್ ನ್ಯೂಸ್ ನಮಗೆ ಸಿಗ್ತಾ ಇದೆ. ವೋಟ್ ಚೋರ್ ಗದ್ದಿ ಛೋರ್, ವೋಟ್ ಚೋರ್ ಗದ್ದಿ ಛೋರ್, ತಡೀಪಾರ್ ಗೋ ಬ್ಯಾಕ್, ತಡೀಪಾರ್ ಗೋ ಬ್ಯಾಕ್. ಇದು ಒಂದು ಸುಮಾರು 2 ದಶಕಗಳಿಂದ ಸಾರ್ವಜನಿಕರು ನಾವು ನೋಡ್ಕೊಂಡು ಬಂದಿರತಕ್ಕಂಥ ವಿಷಯ. 2024ರಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತದೆ. ನಾನು ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ನಾನು ನಾಗರಿಕ. ಅಲ್ಲಿ ರಾಮಲಿಂಗ ರೆಡ್ಡಿ ಅವ್ರ ಮಗಳು ಸೌಮ್ಯ ರೆಡ್ಡಿ ಅವರು ಕಂಟೆಸ್ಟ್ ಮಾಡ್ತಾರೆ. ಹವಾ ಇದ್ದಂತ ಕಾಂಗ್ರೆಸ್ ಹವಾ, ಆಮೇಲೆ ಪ್ರತಿಷ್ಠಿತ ರಾಜಕಾರಣಿ ರಾಮಲಿಂಗ ರೆಡ್ಡಿ ಅವರು, ಅವರು ಮಗಳು ಅಷ್ಟೇ ಹೆಸರುವಾಸಿ. 2,70,000 ಮತಗಳ ಅಂತರದಿಂದ ಸೋಲ್ತಾರೆ ಅವರು. ನಾನು ಒಂದು ಫೇಸ್ಬುಕ್ ನಲ್ಲಿ ಒಂದು ರಿಪೋರ್ಟ್ ಮಾಡ್ತೀನಿ, ನನ್ನ ಕೈನಲ್ಲಿ ಸೌಮ್ಯ ರೆಡ್ಡಿ ಸೋತಿದ್ದು ಅರಗಿಸ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ, ಇಲ್ಲೆಲ್ಲೋ ಏನೋ ನಡೆದಿದೆ ಮರ್ಮ. ಸರಿ, ನಾವು ಅನ್ಕೊಂಡ್ವಿ, ಸುಮ್ಮನೆ ಆದ್ವಿ. ಕಾರಣ ಇಷ್ಟೇ, ಬಡವನ್ ಕೋಪ ದವಡೆಗ್ ಮೂಲ ಅಂತ ಹೇಳ್ಕೊಂತಾರೆ. ಅಷ್ಟಕ್ಕೆ ನಾವು ಬಿಟ್ವಿ. ಇತ್ತೀಚಿನ ದಿವಸಗಳಲ್ಲಿ ಅಲ್ಲಿ ನೋಡಿ, ಇನ್ನೊಂದು 2022ರಲ್ಲಿ ಬಿಜೆಪಿ ಪಕ್ಷದವರು ಒಬ್ಬ ರಾಹುಲ್ ಗಾಂಧಿ ನಾಯಕ, ಕಾಂಗ್ರೆಸ್ ನಾಯಕ, ವಿದ್ಯಾವಂತ, ಸಭ್ಯಸ್ಥ, ಒಂದು ಕೆಟ್ಟ ಪದ ಬಳಸೋದಕ್ಕೆ ಅವನ ಕೈನಲ್ಲಿ ಆಗೋದಿಲ್ಲ ಅಂತ ವ್ಯಕ್ತಿ ರಾಜಕೀಯಕ್ಕೆ ಬರ್ತಾನೆ. ಎಲ್ಲರೂ ಹೇಳ್ತಾರೆ ಅವನೊಬ್ಬ ರಾಜಕಾರಣಿನ ಲಾಯಕ್ಕಿಲ್ಲ, ಅವನು ನಾಯಕತ್ವಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಆ ವ್ಯಕ್ತಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕಾಲ್ನಡಿಗೆ ಹೋಗ್ತಾನೆ. ಯಾವತ್ತೂ ಅವನ ಜೀವಮಾನದಲ್ಲಿ 10 ಕಿಲೋಮೀಟರ್ ನಡೆದೇ ಇರ್ತಕ್ಕಂಥ ವ್ಯಕ್ತಿ 3500 ಕಿಲೋಮೀಟರ್ 150 ದಿವಸಗಳಲ್ಲಿ ಪೂರ್ಣಗೊಳಿಸ್ತಾನೆ. ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಎಲ್ಲರೂ ತನ್ನನ್ನ ಅಪ್ಪುಕೊಳ್ತಾರೆ. ಸಾಮಾನ್ಯ ವರ್ಗದವರು, ಕೂಲಿ ಕಾರ್ಮಿಕರು ತನ್ನನ್ನ ಅಪ್ಕೊಳ್ತಾರೆ. ಇಲ್ಲಿ ಲೋಕಸಭೆಯಲ್ಲಿ ಆ ವಿಷಯಕ್ಕೆ ವಿರೋಧ ಪಕ್ಷ, ಆಡಳಿತ ಪಕ್ಷದವರ ಭಯ ಹುಟ್ಕೊಳ್ಳುತ್ತೆ. ಅವರು ಒಂಥರ ಏನಪ್ಪಾ ರಾಹುಲ್ ಗಾಂಧಿ ಕ್ರೇಜ್ ಹೀಗ್ ನಡೀತಾ ಇದೆ, ಹೀಗ್ ಆಗ್ತಾ ಇದೆ.